ಯಾರು ಮರ ಯಾನ್ ಮನೆ ನಿಂತಾಳಲ್ಲ ಏನ್
ಹೆಂಗದೀಪ ಭೋಸಳೆ ಮಗನೇ?
ಚಪ್ಪಲ್ ತಗೊಂಡ್ ನೆತ್ತಿ ಮೇಲೆ ಹೊಡಿಬಾಲೆ ನನಗೆ. ಏನ್ ಗಂಟು ಬಿದ್ದೇವ ಬರೋ ಪುರುಸೊತ್ತಿಗಿಲ್ದ ಬೋಸ್ಲಿ ಮಗನ ಪಿಂಡ್ರಿ ಮಗನ ಅಂತೇಳಿ. ತಡಿ, ಒಂದು ಹುಡುಗಿ ನಿಂತಾಗ ಆಕಿನ ವರ್ಣನೆ ಮಾಡೋದು ಗಂಡಸಿನ ಮನೋಭಾವನೆ. ಹಾ, ಏನು ವೇಳೆ ಕಂಠವ, ಏನು ವೇಳೆ ಸೊಂಟವ, ಭಾರಿ ಐತಪ್ಪ ನೋಡ ಅವನು ಎಷ್ಟು ಚಂದ ಐತಿ. ಏನಕ್ಕೆ ಸೊಂಟ್ರಿ ಈಕಿ ಸೊಂಟ. ಕೆಲವೊಂದು ಇರ್ತಾವ ಓಲೋ ಬಸ್ ನೋಡ್ದಂಗ ಆಗತ್ತ. ಯಾರ ಕರಿಬೇಕು ಹಿಂಗ ಬರ್ದು ಏನ್ರಿ ಆ ಹೊಳ್ಳಿ ನೋಡೋಕ ಗಂಡ ಕೂಡಲ್ ಸಂಗ ಮುಟ್ಟು ಹೊಳ್ಳಿ ಬಂದಿರ್ತಾನ. ಆದ್ರೆ ಈಕಿ ಸೊಂಟ ಭಾರಿ ಸೊಂಟ. ಓ ಮೇಡಮ್ ಸ್ವಲ್ಪ ಏ ಹೆಂಗಾದ್ರ ನೋಡಂಗಿರ ಕ್ಯಾಬಸ್ಬೇಕು ಈಕಿಗೆ.
ಚಂದುಳ ಚಂದಿ ನನ್ನ ಹುಡುಗಿ ಮಕ್ಕಳ ಹೈಸ್ಕೂಲ ಸಾಲಿಗೆ ಕಲ್ಪತ ನಿನ್ನ ಮಾರಿಗೆ ಹುಟ್ಟುದಲ್ಲ ಜನಗಳ ಸಾಲಿಗೆ ನಿಪ್ಪನ ಕೊಡಗಲ ನಿಪ್ಪನ ಯಾರು ನಿಂಗರ ಬರತಾಳು ನನ್ನ ನೋಡಿ ನಗ್ತಾಳು. ಹಿರೇಮಗನಿ ನನ್ನೂರ ನಂದಲಿಲ್ಲ ಹುಡುಗಾರ, ಹಿರೇಮಗನಿ ನನ್ನೂರ ನಂದಲಿಲ್ಲ ಹುಡುಗಾರ, ನಾ ಬಾಳ ಹಚ್ಕೊಂಡಾಕಿ ಮೊದಲನ್ನ ಹುಡುಗೂರ, ನಾ ಬಾಳ ಹಚ್ಕೊಂಡಾಕಿ ಮೊದಲನ್ನ ಹುಡುಗೂರ.
ಆದಾಕಿ ಚಿಂತೆ ಬಿಟ್ಟು ಇದ್ದಾಕಿ ಸಂತಿ ಮಾಡೋಣ. ಹಲೋ ಮೇಡಮ್ ನಮಸ್ಕಾರ ರೀ.
ಏನಿನ ಹಣ ಎತ್ತಲಿ.
ಎತ್ತಿ ಬಿಡು, ಮತ್ತೆ ಎಷ್ಟೊತ್ತನ ಇಟ್ಕೋತಿ, ಅದನ್ನ ಇಟ್ಕೊಂಡ್ ಕುಂದ್ರಂತೀರ. ಹನಿ ಕೇಕೋ ಇಲ್ಲ ಕೋಲ್ಡ್ ಕೇಕ? ಮೂರ್ ಇಡೀ ಮುನ್ನಾಕ ಲಾಪ್ ಲಾಪ್ ಹೊಯ್ಕೊಂಡು ಹಲಿಗೆ ಬರ್ಸಿ ಮನೆ ಕಡೆ ಬಂದ್ಬಿಡು. ಅವ್ನ್ ಬರೋ ಪುರ್ಸೊತ್ತಿಗೆಲ್ಲ ಹೆಣ ಎತ್ತ ಅವ ನೋಡಿದ್ರು ಬೋಸ್ಲಿ ಕೆತ್ತನ, ಈಗ ನೋಡಿದ್ರು ಹೆಣ ಎತ್ತತ್ತಾಳ.
ಅಲ್ಲ, ನಿನಗೇನು ಬ್ಯಾರೆ ಕೆಲಸನ ಇಲ್ಲ, ಹಿಂದೆ ನಾಯಿಗತೆ ಬೆನ್ನ ಹತ್ತತಿಲ್ಲ ನೀನ.
ಬಿಟ್ಟು ಅದ್ರಾಗ ಏನ್ ತಪ್ಪೈತ್ ಬಿಡ.
ಯಾಕೆ ತಪ್ಪೈತಿ?
ಒಂದ್ ಹೆಣ್ಣು ನಾಯಿ ಇದ್ದಲ್ಲಿ ಒಂದು ನಾಲ್ಕು ಗಂಡು ನಾಯಿ ಇರಬೇಕಾಗತ್ತ. ಸ್ವಾಭಾವಿಕ, ಪ್ರಕೃತಿ ಮೇಲಾಗಿ ನೇಮದ.
ಅಂದ್ರ ನನ್ನ ಹೆಣ್ಣು ಮಾಡಿದೆ ನೀನು?
ಮತ್ ನೀ ಯಾಕೆ ನನ್ನ ಗಂಡ ನಾಯಿ ಮಾಡ್ಬೇಕಾಗಿತ್ತು?
ನಾನು ಉದ್ಯೋಗ ಮಾಡ್ಬೇಕು ಏನಾದ್ರು, ಎದಕ್ ಬೆನ್ನ ಹತ್ತಿ ನನ್ನ ಹಿಂದ?
ಏನ್ ಮಾಡೋದು ಬಿಡು. IPL ಬೆಟ್ಟಿಂಗ್ನಾಗ ರೊಕ್ಕ ಕಟ್ಟಿ ಕಟ್ಟಿ ಸೋತ್ ಹೋದ. ಚೆನ್ನೈ ಸೂಪರ್ ಕಿಂಗ್ ಒಂದೊಂದು ಮಾಡ್ಲಿಲ್ಲ. ಅದಕ್ಕ ನಮ್ಮ RCBನ ನಮಗ್ ಗತಿ. ಈ ಸಲ ಮಾತ್ರ ಕಪ್ ನಮ್ಮದ. ಸೋತ್ರು ಗೆದ್ರು ಅಂಕಲ್ ಮಕ್ಕಳಿಗೆ ನಾವು ಒಟ್ಟ ಹಿಂದ ಅಂಕಲ್ ಸೊರದಿಲ್ಲ. ಹೆಂಗ್ ಕಳಿಸಿ ಪುಗ್ಗ ಮರ ಕಳಿಸ್ಬಿಟ್ಟು ಅವ್ರನ್ನ ಹೊಳ್ಳಿ ಊರಿಗೆ ನಾವು. ಅವೇ ಹಿಂಗ ಎಲ್ಲ ತ್ರಾಸ ತಗೊಂಡ್ ಎಲ್ಲರೂ ಕೆಲಸ ಮಾಡಂತದಕ್ಕ ಒಂದ್ ಕೆಲ್ಸಕ್ಕೆ ಹೋಗಿದ್ದೆ.
ಹಾ.
ಅರಿವಿ ಅಂಗಡಿ ಕೆಲ್ಸಕ್ಕೆ ಹೋದ್ನೇವಿ. ಏನ್ ನಿನ್ನಂತಕ್ ಬಂದಳು 28 ಸೀರೆ ಕಿತ್ತಾಕಿದಳವ. ದೊಡ್ಡವ್ರ ಮಾತು ಹೇಳ್ತಾರಲ್ಲ, ಅದು ಕರೆ ಆಗಿ ಹೋತ್ ನೋಡು. ಬಾಳ ದನ ಇದ್ದಲ್ಲಿ ಕ್ವಾಣ ಹೋಗಿಸ್ಬಾರ್ದತ್ತ, ಅರಿವಿ ಅಂಗಡಿ ಹೆಣ್ಮಕ್ಳು ಹೋಗಿಸ್ಬಾರ್ದಂತ ನೋಡು. ಮುಂದೆ ಹೇಳ್ತಾನೆ, ಕೇಳಿಸಿದ್ರೆ ಕೇಳಿಸಿದ್ರೆ 28 ಸೀರೆ ತೋರಿಸಿನ, ಆಕಿಗೇನು ಒಂದು ಮನ್ಸಿಗೆ ಬರಲಿಲ್ಲ. ಲಾಸ್ಟಿಗೆ ಒಂದು ಚಾಯ್ಸ್ ಮಾಡಿ ಒಂದು ಮಾತು ಅಂದಳಕಿ, ನೋಡ್ರಿ ಇದ್ರಾಗ ಏನಾರ ತೂತಿದ್ರ ವಾಪಸ್ ಅಂದಳಕಿ.
ಏನದು?
ನೀವ್ ವಿಚಾರ ಮಾಡ್ಬೇಡ, ತೂತಾರ ತೂರ್ ಸೀರಿನ ಫ್ರೀ ಒಯ್ಯ.
ಏಯ್!
ಗ್ಯಾರಂಟಿ.
ಆಕಿ ಏನ್ ತಪ್ಪು ತಿಳ್ಕೊಂಡಳೆ ಅಂಬಲು, ಚಪ್ಪಲ್ ತೊಗೊಂಡ್ ಮೂಗ್ನ್ಯಾಗ ತುರುಕ್ ನೆತ್ತ ತೆಗೆದ್. ಅದಕ್ಕೆ ಬ್ಯಾಡ ಬ್ಯಾಡ ಅಂತ ಬಿಟ್ಟು ಬಂದ್ಬಿಟ್ನಿ ಅದನ್ನ. ಮತ್ತ ಮನೆ ಮನೆ ಕಂಪೌಂಡರ್ ಕೆಲ್ಸಕ್ಕೆ ಹೋದ್ನಲ್ಲ ದವಾಖಾನ್ಯಾಗ, ಅಲ್ಲಿ ಒಂದು ದೊಡ್ಡ ಅನಾಹುತ ಆಗೋತು.
ಕಂಪೌಂಡರ್ ಕೆಲ್ಸಕ್ಕೆ ಹೋಗಿದ್ದೆ, ಏನ್ ಮಾಡಿದಿ?
ಒಂದನೇ ದಿವಸ ಹಾವು ಕಡದ ಪೇಷಂಟ್ ಬರ್ತಾವಿ, ಡಾಕ್ಟರ್ ದೊಡ್ಡದೊಂದು ಹಗ್ಗ ತೊಗೊಂಡ್ ಮೊಣಕಾಲ್ ಕಟ್ಟಿದ.
ಹಾ,
ಅಲ್ಲಿ ಡಾಕ್ಟರ್ ಬುದ್ಧಿ ಐತೆ ನಿಮ್ಗೆ, ಎಮ್ಮಿ ಬೋಳ ಸಾಲಿ ಕಲ್ತಿರ್ತೀರಿ.
ಎಮ್ಮಿ ಬೋಳಸಲ್ಲ, MBBS ಅದು. ಆ ನೀನು ಅದಕ್ಕ ಹೋಗಿದ್ಯಲ್ಲ, ಯಾರಿಗ್ ಗೊತ್ತು?
ಅವ್ ಯಾವ್ದು ಅವ ನಾ ಹೇಳೋದು ಕರೆಕ್ಟ್ ಅದ. ಅಂದ್ರೆ ಅದು MBBS ಚಂದಂಗೆ ಸಾಲಿಗೆ ಹೋಗಿ ಕಲಿತ್ರ ಅದು MBBS.
ಹೌದು.
ಮತ್ತೆ ಸುಳ್ಳ ಸಾಲಿ ಮಠ ಹೋಗಿ ಹೊಳ್ಳಿ ಬುತ್ತಿ ಬುತ್ತಿ ತೊಗೊಂಡು ಹೊಳ್ಳಿ ಬರ್ತಾರಲ್ಲ, ಅದು ಎಮ್ಮಿ ಬೋಳಸ್. ಅದು ಆದ್ರೆ ಯಾವ ಪದಗಳದ್ದು ಕಲ್ತಿದ್ದೋ ಗೊತ್ತಿಲ್ಲ, ಹಗ್ಗ ತೊಗೊಂಡ್ ಮೊಣಕಾಲ್ ಕಟ್ಟಿದ. ಡಾಕ್ಟರ್ ಗೊತ್ತಿಲ್ಲ ನಿಮ್ಗೆ ಅದ್ನ್ಯಾಕ ಕಟ್ಟಿದೆ ಅಂದ್ರ, ತಡಿಲಿ ವಿಷಮ್ ಯಾಕೆ ಇರ್ಬಾರ್ದು ಅದು ಕಟ್ಟಿನಿ ಅಂದ.
ಹ್ಮ್.
ಎರಡನೇ ದಿವ್ಸ ಡಾಕ್ಟರ್ ಊರಾಗಿರ್ಲಿಲ್ಲ. ಎಮ್ಮಿ ಬೋಳಸ್ ಕಲ್ತಾವ ಅಟ್ಟ ಶಾನೆ, ನಾನು ಶಾನೆ ಆಗ್ಬೇಕಂತ ದೊಡ್ಡದೊಂದು ಹಗ್ಗ ತೊಗೊಂಡ್ ಕುತ್ತಿಗೆ ಕಟ್ಟಿ ಬಿಟ್ನಿ. ಏನ ಮುಂದೆ ಹೇಳ್ತು ಡಾಕ್ಟರ್ ಬಂದು ಸನ್ಮಾನ ಮಾಡಿ ಪಗಾರ ಹೆಚ್ಚು ಮಾಡ್ತಾನಂದ್ರೆ ಚಪ್ಪಲ್ಲಿ ರೋಡ್ನಾಗ ತಂದು ಹೋಗೋದಲ್ಲ. ನೆಂಪಾತಂದ್ರೆ ಮೈಕೈ ಜುಮ್ ಅತ್ತ.
ಅಲ್ಲೋ, ಕುತ್ತಿಗೆ ಕಟ್ರ ಸಾಯ್ತಾರ ಬದುಕ್ತಾರ ಅಂತ ಕೊಡ್ದೇನ?
ಏನಾರ ಮಾಡಲ್ಲ ನಮ್ಮ ಅಪ್ಪ ಹುಟ್ಟ್ಯಾರ, ನಾವು ನಾ ಯಾಕೆ ಚಿಂತೆ ಮಾಡಕ್ ಹೋಗಿ ನಾ ಮಾಡೋ ಕರ್ತವ್ಯ ಮಾಡಿರ್. ನಾವು ಬಸಾತ್ರ ನಮ್ಮ ಮಣ್ಣಿಗೆ ಸತಕ್ ಹೋಗಿಲ್ಲ ನಾವು.
ಮಣ್ಣಿಗೆ ಸತ್ತು
ಹೋಲ್ ಬಿಡು, ನಿನ್ ಸಂಬಂಧ ದೊಡ್ಡ ದೊಡ್ಡ ಆಸೆ ಇಟ್ಕೊಂಡ್ ಕೂತ ಲವ್ ಲವ್ ಮಾಡಿ ನಾವು ಮಾಡ್ತೀವಿ.
ಏನ್ ಇಟ್ಕೊಂಡಿ? ಲವ್ ಮಾಡ್ಬೇಕು.
ನೀನು
ಮೊನ್ನೆಲ್ಲ ಬಸ್ ಸ್ಟ್ಯಾಂಡ್ನಾಗ ಹೊಡ್ಸ್ಕೊಂಡ್ ಬಂದಿಲ್ಲ, ಎದ್ರ ಸಂಬಂಧ ಅದು?
ನಮಗ ಇತ್ತೀಚಿಗೆ ಹೆಣ್ಮಕ್ಳ ಕೈಲಿ ಹೊಡಸ್ಕೊಲಿಲ್ಲ ಅಂದ್ರೆ, ಚಪ್ಪಲಿ ಬಡಸ್ಕೊಲಿಲ್ಲ ಅಂದ್ರೆ ನಿದ್ದಿನ ಹತ್ತುವಲ್ ನಮಗೆ.
ಅದೇನೋ ಕೆಟ್ಟ ಚಟ ಹಾಕೊಂಡು ಮರ ನೀನು
ಹ್ಞೂ, ಮೊನ್ನೆ ಹಿಂಗ ನಿದ್ದೆ ಹತ್ಲಾರ್ದಕ್ಕೆ 600 ರೂಪಾಯಿ ಪಗಾರ ಕೊಟ್ಟು ಇಬ್ಬರು ಹೆಣ್ಮಕ್ಳನ್ನ ಕರೆಸಿ ಚಪ್ಪಲಿ ಹೊಡ್ಸ್ಕೊಂಡ್ ಮಕ್ಕೊಂಡಿವ. ರೂಢನೇ ಆಗ್ಬಿಟ್ಟಾವು. ಅದು ಏನಾತಂದ್ರ ನೀನ್ ಬೆನ್ ಹತ್ತು 3 ವರ್ಷ ಆತ್, ನೀ ಅಂತೂ ಹೊಳ್ಳಿ ನೋಡಲ್ಲ ಅದಲ್ಲ. ಅದಕ್ಕ ಮಗ್ಗಲ್ ಮನಿಗೆ ಬರ್ತೀನ ಲೈಟಾಗಿ ಲವ್ ಮಾಡಿದ್ದಿ.
ಮಗ್ಗಲ ಮನಿ ಬರ್ತೀಯ
ಇನ್ನೇನ್ ಮದುವೆ ಆಗಿ 3 ಮಕ್ಕಳಿಗೆ ಆಕಿ ತಾಯಿ ಮಾಡಿ ರೇಷನ್ ಕಾರ್ಡ್ ಮಾಡಿಸ್ಬೇಕು ಅನ್ನೋದ್ರೊಳಗ ಅವ್ರ ಮನ್ಯಾಗ ಗೊತ್ತಾಗ್ಬಿಡ್ತಿ.
ಗೊತ್ತಾಯ್ತಾ?
ಗೊತ್ತಾತು. ಅವ್ರ ಬಂದಳು, ಕೆರ ತೊಗೊಂಡ್ ಜ್ವರ ಬರೋಂಗ್ ಹೊಡೆದಳು, ಬೇಜಾರಲ್ಲಿಲ್ಲ.
ಹ್ಮ್.
ಅವ್ರ ಅಪ್ಪ ಬಂದ ಕಾಲ್ ಮರಿ ತೊಗೊಂಡ್ ಚುಪ್ಪು ಹೋದ್ರಂಗ್ ಹೊಡೆದ್ರು, ನನಗೆ ಬೇಜಾರಲ್ಲಿಲ್ಲ. ಆಕಿನೂ ಬಂದಳು, ಚಪ್ಪಲ್ಲಿ ಚಪ್ಪರ್ಸಿ ಹೊಡೆದಳು, ನನಗೆ ಬೇಜಾರಲ್ಲಿಲ್ಲ. ನನಗೆ ಬೇಜಾರಾದದ್ದು ಒಂದಾವಿ, ಆಕಿ ಗಂಡ ಬಂದು ಯಾಕೆ ಹೊಡಿಬೇಕಾಗಿತ್ತು ಅವ ಬೋಸಡಿಕೆ.
ಯಾವ್ದು ಕಪಿ
ಅದ ಮನ್ಸಿಗೆ ಹತ್ತೈತ್ ನನಗೆ.
ಕೊಂಡದನ ಅಂದ್ರೆ ಇವ ಆಂಟಿ ಲವ್ ಮಾಡ್ಯಾನ್ರೋ?
ನಾವು ಪಕ್ಕ ಆಂಟಿ ಲವರು. ಯಾಕಂದ್ರ ಹುಡುಗಿಯರಿಗೆ ಅನುಭವ ಕಡಿಮೆ ಆಗ್ಬಿಟ್ಟೈತಿ. ಮೇಲಾಗಿ ನಿಮ್ಮನ್ನೇನಾರು ಲವ್ ಮಾಡಿದ್ರೆ ಲಿಪ್ಟಿಕ್, ಪೌಡರ್, ಮೊಬೈಲ್, ಕರೆನ್ಸಿ ಎಲ್ಲ ನಾವು ಕೊಡಿ ಸಳಗಲ್ಲ ಆಗ್ಬೇಕು. ಅದ ಆಂಟಿಗಳನ್ನ ಲವ್ ಮಾಡಿಬಿಟ್ರೆ ಗಂಡನ ತುಡುಗಿಲಿ 2000 200 ನಮಗೆ ಹಾಕಿ ಅವ್ರಿಗೆ ಕರೆನ್ಸಿ ಇಮ್ಮಲ್ಲ ಎಲ್ಲ ಖರ್ಚು ನೋಡ್ಕೋತಾರ ಅವ್ರು. ನಿಮ್ಮ ಎಲ್ಲ ಅವ್ ಮಾಡಲಕ್ಕ ಬಿಡಲಕ್ಕ ಆಂಟಿ ಹಿಂಗ ಮಾಡ್ತಾನ ನೋಡಿವ.
ಒಳ್ಳೇದ್ ಮಾಡ್ತದ. ನಿನ್ ಜನ್ಮಕ್ಕೆ ಹೋಗೋ.
ಅದಕ್ಕ ಮಾಡಿದ್ ನೀವು ಹೊಡಸ್ಕೊಂಡ್ ಬಂದ್ರ ಬ್ಯಾಡಿ. ಈಗ ಪಟ್ನ ಹೇಳು, ನಿನ್ ಸಂಬಂಧ ಗೌಂಡ್ಯಾರ ಖಾಲಿ ಕುಂದ್ರಸಿನಿ.
ಎದಕ್ಕ
ತಾಜ್ ಮಹಲ್ ನಿನ್ನ ಸಂಬಂಧ ಏನ್ ತಾಜ್ ಮಹಲ್ ಕಟ್ಲು, ಗೋಳ್ ಗುಮ್ಮಟ್ ಕಟ್ಲು ಹೇಳು ನಿನ್ನ ಬೇಡ,
ತಾಜ್ ಮಹಲ್? ಹೌದು, ನೀ ಏನು ಮಾಡಿದಿ? ಏನೈತೆ ಅಂತ ಆಸ್ತಿ ಏನೈತೆ ಹೇಳಿ ನಿಂದು? ಏನಿಲ್ಲ, ಒಂದ್ ಗೋಲ್ಡ್ ಕಟ್ಟಿದೆ, ಒಂದ್ ತಾಜ್ ಮಹಲ್ ಕಟ್ಸಿದೆ.
ವಿಚಾರ ಮಾಡಬೇಡ.
ಯಾಕ?
ನಿನ್ನ ಸಂಬಂಧ ಉಪಯೋಗ ಆಗೋದ ಕಡ್ತ ನಾನು.
ಏನ್ ಕಟ್ಟತಿ?
ಈಗ ತಾಜ್ ಮಹಲ್ ಕಟ್ಟ್ಯಾರ, ಗೋಳ್ ಗುಮ್ಮಟ್ ಕಟ್ಟ್ಯಾರ, ನೀವು ಹೂ ಅನ್ನು, ನಿನಗೋಸ್ಕರ ಇದ ಕ್ರಾಸ್ನ್ಯಾಗ 4 ಪಾಯ್ಕಾನಿ ಕಟ್ಟಿ ಬಿಡ್ತಾನ ನಾನು.
ಹಾ ಹಾ, ಏ, ಎಲ್ಲರೂ ಗೋಲ್ ಗುಮ್ಮಟ ತಾಜ್ ಮಹಲ್ ಕಟ್ಟಿದ್ರೆ ನೀ ಏನ ಪೈಕಲ್ ಕಟ್ತಿಯಲ್ಲ?
ನೀವು ಹುಚ್ಚದಿ ಚೆನ್ನಾಗಿದಿ. ಈಗ ಗೋಳ್ ಗುಮ್ಮಚ್ ಕಟ್ಟ್ಯಾರ, ಯಾರಿಗೂ ಉಪಯೋಗ ಐತೆ ಅದು? ಮಳೆಗಾಲದಾಗ ದನ ಕಟ್ಟಕ್ ಬರ್ತದ ಇಲ್ಲಿ? ಬರಂಗಿಲ್ಲ. ಈ ಗೋಳ್ ಗುಮ್ಮಚ್ ಕಟ್ಟ್ಯಾರ, ಬಿಸಿಲಿಗೆ ಏನಾರ ಹೋಗಿ ನೆಳ್ಳಿ ಮುಕ್ಕೊಂಡ್ರೆ ಪೊಲೀಸ್ ಹೊರಗೆ ಹಾಕ್ತಾರ, ಅದು ಉಪಯೋಗ ಇಲ್ಲ. ಪೈಖಾನೆ ಕಟ್ಟಿ ಬಿಟ್ಟೆ ಅಂದ್ರೆ ಕೂತಾರ ನೆನಸ್ತಾರ, ಏನೈತೆ ಯವ್ವ ಐತಿ, ಎತ್ತರ ದೊಡ್ಡದೈತೆ ಯವ್ವ ಐತಿ. ಅದನ್ನ ಹಸನ್ ಇಟ್ಕೋತ ಹೋಗವಿ. 4 ದಿವಸಕ್ಕೊಮ್ಮೆ ಬ್ರಷ್ ಹಾಕಿ,
ಅಂದ್ರ ಅದನ್ನ ತೊಳ್ಕೊತ ನಾನೇ ಇರ್ಲಿ ಅದಕ್ಕ.
ನೀಲಿ ಬಾತ್ರೂಮ್ಗಾಗಿ, ಕೆಂಪು ಟಾಯ್ಲೆಟ್ಗಾಗಿ. ಕಸ ಕಸ ತಿಕ್ಕಿ ನೀರು ಬಚ್ಚಿ ಬಿಡು, ಮುಂದೊಂದು ಕುರ್ಚಿಯಾಗ ಕುಂದ್ರಿಸ್ಬಿಡ್ತು, ದೊಡ್ಡದ ಬಡಗಿತ್ತವ. 5 ನಿಮಿಷ ತೇಟ ಆತಿಲ್ಲ, ಎರಡ್ರಿಂದ ಖಾಲಿ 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 ಅಂದ್ಬಿಡು. 10-10 ರೂಪಾಯಿ ಸಿಗೋ ಊಟ ನಾಷ್ಟ ಎಲ್ಲ ಅಲ್ಲೇ ಆಕತ್ ನಿಂದು.
ಇನ್ನು ಮುಂದೆ
ಸೊ ಒಳ್ಳೇದು ಮಾಡಿದ್ರೆ ದೇವರು,
ಅಟ್ಟ ಏನಂತೀರ?
ಸೊ ಒಳ್ಳೇದು ಮಾಡಿದ್ರೆ ದೇವರು.
ಗಿಣಿ ಅನ್ನತ್ತೆ ಇನ್ನೊಬ್ರ ಬಗ್ಗೆ ಮಾತಾಡಕ್ಕೆ.
ಇಂಥ ಅವಸ್ಥೆ ನೋಡಿ ಬರ್ರಿ ಒಣ ಉಪಾಧಿ ಮಾಡ್ಬಿಡೋದು. ಇರ್ಲಿಲ್ಲ ಅಂದ್ರೆ ಇನ್ನೊಂದು ಕೆಲಸ ಮಾಡ್ತೇನೆ.
ಏನ್ ಮಾಡ್ಲಿ?
ಜೀವನ ನಡೆಸೋದು ಭಾಳ ಸರಳ ಐತಿ.
ಹೆಂಗ?
ನೀವು ಬರೇ ಸಾವ್ಕಾರ ನೌಕರಿ ಇದ್ದವ್ನ ಅಟ್ಟ ಬೆನ್ನ ಹತ್ತಬೇಡ್ರಿ. ನಿಮ್ಮವ್ರು ಅದಕ್ಕೆ ಕಾಲ್ ಕಾಲಕ್ಕೆ ಮಳೆ ಆಗೋದು ನಿಂತಾವು. ಬಡ್ರ ಮಕ್ಕಳ ಮದುವೆ ಆಗ್ರಿ, ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ರೆ ನಿಮ್ಮ ರಾಣಿ ತರ ನೋಡ್ಕೋತಾರ ಅವ್ರು, ಹೌದಿಲ್ಲ? ಅದು ಇದು ಬಿಟ್ಟು ಪಿಜ್ಜಾ ಬರ್ಗರ್ ಆಸೆ ಮಾಡಿ ನೌಕರಿದವನ ಏನಾರ ಮದುವೆ ಆದ್ರೆ ಪಿಜ್ಜಾ ಬರ್ಗರ್ ತಿನಿಸೆ ಸಾಯಿ ಹೊಡಿತಾರ ಅವ್ರು ನಿಮ್ಮನ್ನ. ಪಿಜ್ಜಾ ಅತ್ತ ಬರ್ಗರ್ ಅತ್ತ ಚಪಾತಿ ಮೇಲೆ ನಾಯಿ ಕಾರ್ಕೊಂಡಂಗ ಇರುತ್ತದು. ಅದನ್ನ 8 ಪಾಲು ಮಾಡೋದ ಪಾನಿಪುರಿ ಹತ್ತದು, ಆಡಿ ನೀದು ಆಗಿರ್ತದ ಅಂತ ಅದೊಂದು ಎದ್ದೈತಿ ತಿಂತೀರ ನಿಮ್ಮ ಜವಾರಿ ಜವಾರಿ ರೊಟ್ಟಿ ತಿಂದ್ರ ಮೈಕೈ ಡುಮ್ ಡುಮ್ ಕಾತಾವ, ಕೆಂಪಗೆ ಬಣ್ಣ ಬರ್ತೈತಿ. ಪಿಜ್ಜಾ ಅತ್ತ ಬರ್ಗರ್ ಬೇಡ.
ಎಟ್ಟು ತೊಳಿತಿ ತೊಳೆದು ಬಿಡು ನೀನು.
ಪುಳಿಯೋಗರೆ ತಿನ್ಬೇಕು
ಪುಳಿಯೋಗರೆ, ಹಾ ಪುಳಿಯೋಗರೆ ಅಂದ್ರೆ ಬಾಳ ಇಷ್ಟ ನನಗ.
ನಿನಗ.
ಹಾ ಪುಳಿಯೋಗರೆ ಬಾಳ ಇಷ್ಟ.
ಪುಳಿಯೋಗರೆ ತೇಟ್ ಅಮ್ಮ ಮಾಡಿದ ತರಾನೇ
ಹಾ ಅದು ಡೇಟ್ ಅಮ್ಮ ಮಾಡಿದ ತರನೇ ಇರ್ಬೇಕು.
ಅದೇ ಪುಳಿಯೋಗರೆ ಬೇಕಾಗ್ತಕಿ. ತೇಟ್ ಅಮ್ಮ ಮಾಡಿದ ತರಾನೇ ತಿನ್. ಹಾಲ ಮೊಸರ ಬ್ಯಾನಿ ತುಪ್ಪ ಹಾಕೊಂಡ್ ಕಲಸ್ ಕಲಿ ಯಾವ ಯಾವ ಎಸಳು ಎಸಳು ನೆಟ್ ಮ್ಯಾಗ ಇದನ್ನ ಹಾಕು, ಬೆಳ್ಳುಳ್ಳಿ ಕಬಾಬ್ ಕಚ್ಚಿ ಪಿಚ್ಚಿ ಕಲಿಸ್ ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೋಡು. ಹಂಗ ರಾಹುಲ ಅನ್ನು ಬಂದು ಅಳ್ಯಾಡ್ಸೋಗ್ಬಿಡ್ತಾನ. ಆಮೇಲೆ ತಿನ್ ಹಂಗದ ನೋಡಿ ನೀವು ಮೌನಿಕೆ.
ಅಲ್ಲ ನೀ ಏನಾರ ತಿನ್ಸವದಿ ಹೇಳು ನನಗೆ.
ಏನ್ ತಿನ್ನಿಸ್ಲಿ ನಿನಗೆ?
ನೀನ ತಿನ್ನಯ್ಯಪ್ಪ.
ನೀ ಏನು ವಿಚಾರ ಮಾಡಕ್ ಹೋಗ್ಬೇಡ. ತಿನ್ಸೋದು ಉಣ್ಸೋದು ಎತ್ತಾಗ್ರ ಇರ್ಲಿ. ಮೊದಲು ನೀನ್ ನನ್ನ ಮದುವೆ ಯಾರಾಗು.
ಮದ್ವೆ ಆಗ್ಬೇಕಾ?
ಮದುವೆ ಆದಿಂದ ನೀ ಏನಂತೆ ಅದ ನಿನ್ ಮಾರಾಣಿ ಹಂಗ ನೋಡ್ಕೋತನ.
ಹೌದಾ?
ರಾಣಿ ಹಂಗ ಸಾಕ ತುಣ್ಣ ಜಾನಿ ನಾನಿನ್ನ, ಒಮ್ಮೆ ನಂಬಿ ಬಾರ ನೀನನ್ನ, ಒಮ್ಮೆ ನಂಬಿ ಬಾರ ನೀನನ್ನ. ಯಾರ ಬಂದಾರು ಎದುರು ಯಾರ ನಿಂತಾರು, ಚಿನ್ನ ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ.
ಬಾ, ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಕಿಡ್ನಿ ಬೇಕಾ? ಚೂಸ್ಕೋ ಚೂಸ್ಕೋ. ಬೇಡ, ಇವು ಎರಡ್ರಾಗ ಯಾವ್ದು ಬೇಕು ಅದನ್ನ ಹೇಳ್ಬಿಡು. ಎರಡ ಕೊಡ್ತೀನಿ, ಮುಂದಿನ ಬೇಡ. ಎರಡ ಏನು ಬೇಡ ಬೇಡ ಅಂತ ಚಲೋ ಮಾಡಿದ್ದೇವೆ.
ಏನು ಬೇಡ ನನಗ.
ಮೂರು ಕೊಟ್ಟು ನಾ ಮತ್ತೆ ಕಣ್ ಮಣ್ಣಾಗ ಹೋಗೋದಕ್ಕೆ ಬಾ. ನಿನ್ನ ಹೃದಯ ತುಂಬ ಪ್ರೀತಿ ಮಾಡ್ತೀನಿ ಪಟ್.
ಹೃದಯ ತುಂಬಾ ಪ್ರೀತಿ ಮಾಡ.
ನೀ ಎಲ್ಲಾರ ಮತ್ತೆ ಕಟ್ಟ ಯಾವನಾರು ನಾನು ಪ್ರೀತಿ ಮಾಡ್ತೀನಿ, ನಾನು ಮದುವೆ ಆಗ್ತೀನಿ ಅಂತೇಳಿ ಯಾವನಾರು ನಡು ಬಂದು ನಿನ್ನ ಏನಾರು ಹೊಡ್ಕೊಂಡು ಹೋಗ್ಬೇಕು, ಆ ಮಗನ ಒಳ್ಳೇಡ್ಸೋದಿತ್ತು. ನಾವು ನಮ್ಮ ನಸೀಬ್ದಾಗ ಹಿಂಗ ಆಗ್ಬಿಟ್ಟಾವ್. 3 ವರ್ಷ 6 ವರ್ಷ ಕಷ್ಟಪಟ್ಟು ಯಾವ್ದಾರು ಹುಡುಗಿನ ಸೆಟ್ ಮಾಡ್ಕೊಂಡಿರ್ತೀವಿ.
ಏನಲ್ಲ
ಇನ್ನೇನ್ ಒಂದ್ ಹೆಜ್ಜೆ ಮುಂದಿಟ್ಟು ಮದುವೆ ಆಗ್ಬೇಕು ಅನ್ನೋದ್ರೊಳಗ ಈ ನಡು ನಟ್ ನಡ್ಬರ್ಕ ಯಾವ್ರ ಹೊಡ್ಕೊಂಡು ಹೋಗಿರ್ತಾರೆ. ನಮ್ಮ ಕರ್ಮ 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 ಕಾಲ. ಬಾ, ಈಗ ಒಂದ್ ಹಿಂಗ್ ಮಾಡೋದು.
ಏನ್ ಮಾಡ?
ಅದು ನಮ್ ವಿರಾಟ್ ಕೊಹ್ಲಿ ಸಿಕ್ಸ್ ಹೊಡೆದಾಗ ಒಬ್ಬ ಡ್ಯಾನ್ಸ್ ಮಾಡ್ತಾಳಲ್ಲ, ಹಂಗೊಂದ್ ಡ್ಯಾನ್ಸ್ ಮಾಡು.
ಅದೊಂದು ಡ್ಯಾನ್ಸ್ ನೋಡು, ಅಲ್ಲಿಗೆ ಕಳ್ಸೋದೇನ?
ಹಾ, ಹಂಗ ಸೇಮ್.
ನಡಿ.
ಹಾಡಿಗಿಚ್ಚಗಲಿಗಲೇ.
ವಾಟಿಕ ಶಾಂಪು ಹಚ್ಚಿ ತೊಳೆದಳು, ಏನು ಚಂದ ನರತವ ಕೂದಲ. ಕಂದನ ಹೆಣ್ಣಾಗಿ ನೆನಪಿಗೆ ಬರುವಾಗಿ, ಗುಂಪಿನಾಗ ಇದ್ದರೆ ನನ್ನ ಕೈ ಮಾಡಿ ಕರೆಯಾಗಿ.
ಹಂಗದಿ.
ಮೊದಲ ನೀ ಯಾರು?
ಯಾರು?
ಊರ್ ನಿನ್ರಿ?
ಏಯ್ ಜಗದ ಮೇಡ ಸುಮ್ಕುಂದ್ರ.
ಕಾಗೆನ್ನು ನಿಮ್ಮವ್ ಗೂಗಿ.
ಹಾಗೆ. ಮತ್ ನಿಮ್ಮವ್ವ ಏನ್ ಕನಕ ಪುಡಿ ಸುಣ್ಮರಿ?
ಚುಣ್ಮರನ್ನು ನಿಮ್ಮವ್ ಹೆಣ್ಮರಿ.
ನಮ್ಮಪ್ಪ ಪಾಕ ಹೊಂಕ್ ಮರಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ನರತವ ಕೂದಲ.
ಹುರುಪು ಎಬ್ಸು ಮಟ್ಟ ಎಬ್ಸು ಸಣ್ಣ ಹುಡುಗನ್ ಬಡ್ದೋಕೆ ನಿನ್ನ ನಾವು ನಮ್ಮ ಹಿಂಗಾಗಿ ಹುಡುಗಿಯರ್ ನಂಬಕ್ಕಾಗೋದು ನಮ್ಗೆ. ಅದಕ್ಕೆ ದೊಡ್ಡವಳ ಲಾಕಪ್ನಾಗಿರೋ ಕೈದಿ, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ನಾಗ ಮೇಕಪ್ ಮಾಡೋ ಹುಡುಗಿಯರ್ ನಂಬರ್ ಬರ್ತೀನಿ. ಯಾವ ನಮ್ಮನೆ ಬಡ್ದೋಕ್ಯೋ ಹಿಂಗ ಇವ್ರು ಮೊಟ್ಟ ನಂಬೇಡ್ರಿ. ಪಟ್ನ ಯಾವಾಗ ಲವ್ ಮಾಡ್ತಂತ ಬಂದಳ ಅಂದ್ರೆ ಆಕಿದ ಆಧಾರ್ ಕಾರ್ಡ್ ತಗೊಂಡ್ 6 ಲಕ್ಷ ಮುಂದಿನ ಸಂಘ ಸಾಲ ಮಾಡ್ಬಿಟ್ರಿ.